ಪುರಾಣ ಪಂಡಿತ ಕಮ್ಮಿ.
ಹೌದೌದು, ಏನಾಯ್ತು ಈಗ?
ಕೌಂದಿ ಪಂಡಿತ ಜಾಸ್ತಿ ಅದಾರ ನೋಡ್ರಿ ಖಣದಾಳದವ್ರು.
ಹೌದೌದು.
ಕೂತಾರ ಹೆಂಗ್ ನೋಡ್ರಿ, ಜೋಕುಮಾರ್ ಕೂತಾಗ ಬುಟ್ಟ್ಯಾಗ ತೇಟ್.
ಹೌದು ಹೌದಾ.
ನನಗೇನು ಹೆಂಗೆ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳೋರಂಗ ಆತ.
ಹೌದು.
ನನಗೊಂದು ಕುಬಸ ಮಾಡ್ಕೊಳ್ಳೋರಂಗ ಆಗಿರ್ತತಿ, ನಾ ಕೂತಿರ್ತನ.
ಹೌದೌದು.
ನೀನು ಬಂದ ಮಗಲ ಕೂತಿರ್ತಿಲ್ಲ, ನಿನಗೆ ಯಾವ ಬಸರು ಮಾಡಿರ್ತಾನ ಅಲ್ಲಿ?
ಹೌದಾ.
ನಿನ್ನಂತೇನ ಆಗಲಿಲ್ಲ.
ಹೌದು.
ನೀನ ಅಂದದಿ.
ಹೌದೌದು.
ಕುಬಸ ಮಾಡ್ಸೋಳರ್ಗತ್ಲೆ ಹೆಂಗೆ ಕೂತಾಳ ನೋಡ್ರಿ ಅಂತೇಳಿ.
ಹೌದಾ.
ನನಗೊಂದು ಕುಬಸ ಮಾಡ್ಕೊಳಂಗಾಗಿರ್ತದ.
ನಿನ್ನ
5ರ ಅಂದಾಗ್ಲಿ, 7ರ ಅಂದ್ರೆ ಆಗಲಿ, 9ರ ಅಂದ್ರೆ ಆಗಲಿ, ನನಗಾಗಿರ್ತತಿ.
ಹೌದಾ. ಹೌದೌದು.
ನಾ ಕೂತಿರ್ತನಪ್ಪ.
ಹೌದ್.
ನಿನಗೆ ಯಾವ ಬಸರು ಮಾಡ್ಯಾನ, ನೀ ಯಾಕೆ ಕುಂಡಿರ್ತಿ ಮಗಲಾಗ ಬಂದ?
ಹೌದು, ಬೇಕಲ್ಲ ಮತ್ತೆ.
ಬಂಗಾರ.
ಹೌದು, ಬಂಗಾರ ಮುಂದ.
ನಾ ಇದ್ನಂದ್ರ ಇದ್ರ ಮೋತಿಗೆ ಬಂಗಾರ ಹುಟ್ಟುತ್ತದ.
ಹೌದೌದು.
ಬಂಗಾರ ಆಸೆಕಾಗಿ ಬಗ ಬಾದ್ಯಾನ. ಈಗ ಎಲ್ಲ ವಿಷಯ ಬಿಟ್ಟಾರ ತಮ್ಮ.
ಹೌದಾ, ಏನಾಗೈತಿ?
ಏನು ಹೇಳತ್ಯಾರು?
ಏನಾದರು?
ಯಾವ ಒಬ್ಬ ವಕೀಲ್ ಇದ್ದತ್ರಿ.
ಹೌದೌದು.
ಮತ್ತು ಜಡ್ಜರ್ ಇದ್ರತ್ರಿ.
ಹೌದ್.
ಇದೇನು ಒಂದು ಶಾಸ್ತ್ರ ಏನು ಪುರಾಣ?
ಹೌದು.
ಎದರಾಗ ಬರ್ದೈತಿ ಇದೆಲ್ಲ?
ಯಾವಾಗ?
ಏನತ್ ಹೇಳತ್ಯಾರು?
ಏನ್ ಹೇಳ್ಯಾರು?
ತಮ್ಮ.
ಹೌದು.
ಏನು ಹೇಳತ್ತೇನಪ್ಪ ಅಂದ್ರೆ,
ಹೌದೌದು.
ಒಬ್ಬಾಕಿ ಹೆಣ್ತಿದ್ದಳತ್ರ, ಆಕಿನೂ 10ನೇತೆ ಸಾಲಿ ಕಲ್ತಿಳತ್ತ.
ಹೌದೌದು.
ಗಂಡಿದ್ದತ್ತ, ಅವನು 10ನೇತೆ ಕಲ್ತಿದ್ದತ್ತ.
ಹೌದ್.
ಇವರ ಪುರಾಣ ಏನ ಪುರಾಣ ಪಂಡಿತ ಕಮ್ಮಿ.
ಹೌದೌದು, ಏನಾಯ್ತು ಈಗ?
ಕೌಂದಿ ಪಂಡಿತ ಜಾಸ್ತಿ ಅದಾರ ನೋಡ್ರಿ ಖಣದಾಳದವ್ರು.
ಹೌದೌದು.
ಕೂತಾರ ಹೆಂಗ್ ನೋಡ್ರಿ, ಜೋಕುಮಾರ್ ಕೂತಾಗ ಬುಟ್ಟ್ಯಾಗ ತೇಟ್.
ಹೌದು ಹೌದಾ.
ನನಗೇನು ಹೇಳ್ತಾನೋ?
ಏ ಹೇಳ್ತಾರು?
ಈಕಿ ಹ್ಯಾಂಗ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳೋರಂಗ ಆತ.
ಹೌದು.
ನನಗೊಂದು ಕುಬಸ ಮಾಡ್ಕೊಳ್ಳೋರಂಗ ಆಗಿರ್ತತಿ, ನಾ ಕೂತಿರ್ತನ.
ಹೌದೌದು.
ನೀನು ಬಂದ ಮಗಲ ಕೂತಿರ್ತಿಲ್ಲ, ನಿನಗೆ ಯಾವ ಬಸರು ಮಾಡಿರ್ತಾನ ಅಲ್ಲಿ?
ಹೌದಾ.
ನಿನ್ನಂತೇನ ಆಗಲಿಲ್ಲ.
ಹೌದು.
ನೀನ ಅಂದದಿ.
ಹೌದೌದು.
ಕುಬಸ ಮಾಡ್ಸೋಳರ್ಗತ್ಲೆ ಹೆಂಗೆ ಕೂತಾಳ ನೋಡ್ರಿ ಅಂತೇಳಿ.
ಹೌದಾ.
ನನಗೊಂದು ಕುಬಸ ಮಾಡ್ಕೊಳಂಗಾಗಿರ್ತದ.
ನಿನ್ನ
5ರ ಅಂದಾಗ್ಲಿ, 7ರ ಅಂದ್ರೆ ಆಗಲಿ, 9ರ ಅಂದ್ರೆ ಆಗಲಿ, ನನಗಾಗಿರ್ತತಿ.
ಹೌದಾ. ಹೌದೌದು.
ನಾ ಕೂತಿರ್ತನಪ್ಪ.
ಹೌದ್.
ನಿನಗೆ ಯಾವ ಬಸರು ಮಾಡ್ಯಾನ, ನೀ ಯಾಕೆ ಕುಂಡಿರ್ತಿ ಮಗಲಾಗ ಬಂದ?
ಹೌದು, ಬೇಕಲ್ಲ ಮತ್ತೆ.
ಬಂಗಾರ.
ಹೌದು, ಬಂಗಾರ ಮುಂದ.
ನಾ ಇದ್ನಂದ್ರ ಇದ್ರ ಮೋತಿಗೆ ಬಂಗಾರ ಹುಟ್ಟುತ್ತದ.
ಹೌದೌದು.
ಬಂಗಾರ ಆಸೆಕಾಗಿ ಬಗ ಬಾದ್ಯಾನತ್ತಾರಲ್ಲ, ಮಗಲಾಗ ಬಂದು ಕುಂಡಿರ್ತದ.
ಹೌದು.
ತಮ್ಮ, ಇವೆಲ್ಲ ಬಿಟ್ಟು ಬಿಡು ಇತ್ತನ ಸುದ್ದಿ.
ಹೌದ್.
ಅವ ಯಾವ ಜಡ್ಜ್ ಅಂದತ್ತ.
ಏನಂತ?
ಏನಂತ ಹೇಳಿ?
ಹೌದು.
3 ಫೂಟಿನ ಗ್ವಾಡಿ ಕಟ್ಟಿದತ್ತ.
ಹೌದು.
ಅದ್ರ ಮ್ಯಾಲ ನಿಂತು ತಮ್ಮ, ನೀನು ಒಂದು ಗಜ ಕಾಲು ಮಡಿ ಮಡಿ, ಆಕಿ ಹೆಣ್ಮಗಳು ಮಡಿಲಿ ಅಂದತ್ತ.
ಹೌದ್. ಹೌದು.
ಇವನು ಒಂದು 3 ಫೂಟ್ ಹಾದುವತ್ರಿ.
ಹೌದೌದು.
ಹೆಣ್ಮಗಳು ಅಲ್ಲೇ ಉಳಿದುವತ್ರಿ.
ಹೌದ್.
ಒಬ್ಬರು ಬರಂಗಿಲ್ಲ ಜಲಮಕ್ಕ ಗಂಡ ಹಾಡೋರಿಗೆ.
ಹೆಂಗ್ರಿ?
ಇವೇನು ಶಾಸ್ತ್ರ ಏನ ಪುರಾಣ?
ಹೌದು.
ನಾ ಎಲ್ಲಿಟ್ಟು ಬಂದನೆ ಸುದ್ದಿ? ಕತ್ತಲಿ ಕಾಳಂಬ್ರ ಕತ್ತಲಿ ಆಚೆ ಕಡೆ ಎಲ್ಲಿದಾನ ಪರಮಾತ್ಮ ಹೇಳಂದನೆ.
ಹೌದು.
ಆ ಸುದ್ದಿ ಅವ್ರು ಇವ್ರು ಅಲ್ರಿ.
ಅಲ್ಲ ಅಲ್ಲ.
ಇವ್ರು ಈ ಕಡೆ ನೋಡ್ತಮ್ಮ.
ಹೌದು.
ನಾ ಕಾಲು ಮಾಡ್ದನಿ, ನಂದು ಪೂಟಿತ್ತು, ನನ್ನ ಒಂದು ಮಾರಿತ್ತು.
ನಾ ಕೌಂದ್ಯಾಗ ಒಂದು ಅಡ್ನಿ. ಹೌದಾ. ಹೌದೌದು.
ಅಲ್ಲ, ನಿನ್ನ ಪೂಟಿಗೆ ಬೆಂಕಿ ಹತ್ತಲಿ.
ಪೂಟಿನ ಮಾರಿದ.
ಹೌದ್.
ಪೂಟ್ ಮಾಡಿ ಮಾಡಿ ಎಲ್ಲಾರು ಗೋಟು ಕೂತಾರ. ಕಿವು ಬಂದಾನ್ರಿ ಪೂಟಿನ ಮಾರಿಯವ.
ಹೌದು.
ಏನು ಹೇಳತ್ತೇನ ತಮ್ಮ?
ಏ ಹೇಳ್ಯಾರವ.
ಇದ ನಾ ನಿತ್ತ ಕಾಲ್ ಮಾಡದ್ ನೀ ನಾನು ದೂರ ಹೋದ್ವು ಅಂತ ಹೇಳಿದಿ.
ಹೌದು.
ಮತ್ತು ತಾಯಿ ಗರ್ಭದೊಳಗಿದ್ದಾಗ ಗಂಡ ಕೂಸಿರ್ತದ.
ಹೌದೌದು.
ಮತ್ತು ತಾಯಿ ಗರ್ಭದೊಳಗನ ಮಲ ಮೂತ್ರ ಮಾಡ್ತತಿ, ಅವಾಗೇನು ಪೂಟ್ ಬಿಟ್ಟು ಹೊರಗೆ ಬರ್ತಾವನ?
ಇಲ್ಲ.
ಅಲ್ಲೇ ಇರ್ತತಿ ಅಲ್ಲ ಎಲ್ಲ. ಮತ್ತು ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರೆ ಹೊರಗೆ ಬಂದು ಹೋದ ಮತ್ತೆ ಒಳಗೆ ಕುಂಡ್ರಬೇಕಾಗಿತ್ತಲ್ಲ.
ಹೌದೌದು. ಹೌದ್.
ಅಲ್ಯಾಕೆ ಮಾಡ್ತೀವ ಎಲ್ಲ?
ಹೌದು.
ಸುಮ್ಮ ನೀ ಹ್ಯಾಂಗ?
ಹ್ಯಾಂಗ್ರಿ?
ಯಾರರೇ ಚೌ ಅನ್ನಂಡ್ಲೆ ವಾವ್ ಅನ್ಕೋತ ಹೇಳೋದು ತಮ್ಮ.
ಹೌದೌದು.
ಅದಕ್ಕೆ ಏನು ಹೇಳ್ತಾರ ಕಿ ಹಿರಿಯರ? ತಿರಕ ಬಾಡೆ ಒಳೆ ತಗದಿ ಹಾದಿ, ಯಾರಿಗರೆ ಕಲಸಿ ಎಂತ, ಯಾರಿಗರೆ ಕಲಸಿ ಎಂತ ಬೋಧಿ.
ಅಂತ ಬೋದೆ, ಗಣೇಶ ಬೋದೆ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ ಮೊಗಲಿಗೆ ತ್ಯಾಕೆ ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಆದೆ.
ಏ ಮೊಗಲಿಗೆ ತೆಗ್ಯಾದೆ, ಓಡಿ ಹೋಗಿ ಮೊಗಲಿಗೆ ತೆಗ್ಯಾದೆ. ಏ ಆಗ ಆಗೆ ಆಗ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ ಮೊಗಲಿ
ಏ ಮೊಗಲಿಗೆ ತೆಗ್ಯಾದೆ, ಮೊಗಲಿಗೆ ತೆಗ್ಯಾದೆ.
ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಆದೆ.
ಆಗೆ ಆಗ ಆಗೆ ಆಗ.
ಮೊದಲ ನೀ ಯಾವ ಯುಗದಾಗ ಇದ್ದಿ ಹೇಳೋ ಆ ಕರಕ ಹೆಂಗ, ಹೇಳೋ ಆ ಕರಕ ಹೆಂಗ ಬಂದಿ.
ಕಡಗ ಹೆಂಗ ಬಂದೆ, ಕಡಗ ಹೆಂಗ ಬಂದೆ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಪ್ರೇಮದಿಂದ ಹಿಂದಗಡೆ ಮೋಟರದಾಗ ಬಚ್ಚಲ ಸಂದ್ರಿ ಅಂದ ಹಾಯ್ದ ಬಂದೆ.
ಏ ಪ್ರೇಮದಿಂದ ಬಂದೆ, ಮೋಟರದಾಗ ಬಂದೆ, ಮೋಜದಾಯದ ಬಂದೆ. ಆಗೆ ಆಗ ಆಗೆ ಆಗ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಏ ಪ್ರೇಮದಿಂದ ಬಂದೆ, ಮೋಟರ ದಾಗ ಬಂದೆ.
ಹಿಂದಗಡೆ ಬಚ್ಚಲದ ಅಂದ ಬಾಂದೆ.
ಆಗೆ ಆಗ ಆಗೆ ಆಗ.
ಆ ಕರ್ದಾಗ ಇದ್ದಿದ್ದಿಲ್ಲ ನಿನ್ನ ತಂದೆ, ಶಕ್ತಿ ಹೊಕ್ಕಾಳು ಸಂದಿಗೆ, ತಾಯಿ ಹೊಕ್ಕಾಳು ಸಂದಿಗೆ ಸಂದಿ.
ಸತ್ಯ ಕಾಳೋ ಸನೆನ ಸಂದೆ, ಕಾಳೋ ಸನೆನ ಸಂದೆ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ ಹೆಂಗೋ,
ಏ ಹೆಂಗ ಹೆಚ್ಚನಾದೆ, ಹೆಂಗ ಹೆಚ್ಚನಾದೆ, ಹೆಂಗ ಹೆಚ್ಚನಾದೆ.
ನನ್ನ ಮುಂದ ಹೆಂಗೋ ಹೆಚ್ಚ, ಇಂದ ತಮ್ಮ ಹೆಂಗೋ ಹೆಚ್ಚನಾದೆ.
ಆಗೆ ಆಗ ಆಗೆ ಆಗ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ ಹೆಂಗೋ
ಏ ಹೆಂಗ ಎಚ್ಚನಾದೆ, ಹೆಂಗ ಎಚ್ಚನಾದೆ, ಕನ್ನಡ ಬಳ ಹೆಂಗ ಎಚ್ಚನಾದೆ, ಹೆಂಗ ಎಚ್ಚನಾದೆ.
ನನ್ನ ಮುಂದ ಹೆಂಗೋ ಹೆಚ್ಚನಾದೆ, ಹೆಂಗೋ ಹೆಚ್ಚನ, ದಪ್ಪ ಬಣ್ಯ ಹೆಂಗೋ ಹೆಚ್ಚನಾದೆ.
ಹಾಗೆ ಆಗ ಹಾಗೆ ಆಗ ಹಾಗೆ.
ತಂಗಡಿ ಬಾಬು ತಗದ ಹೇಳ ನಂದಿ ಬಾಳೆಗೆರೆ ವಾದೆತ್ತೋ ಏ, ಬಾಳೆಗೆರೆ ವಾದೆತ್ತೋ ಏ ಸುದ್ದಿ.
ಬಾಳೆಗೆರೆ ವಾದೆ ತೊಯೇದೋದೆ, ವಾದೆ ತೊಯೇದೋದೆ. ಆ.
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರ,
ಏ ಹೊರಗಾಗ್ಯರಗೋದೆ, ಹೊರಗಾಗ್ಯರಗೋದೆ, ಹೊರಗಾಗ್ಯರಗೋದೆ.
ಗಂಡ ಹಾಡನ ಹೊರಗ ಮೂರು ಮಂದಿನ ಹೊರಗ ಹಾಕ್ಯಾರಗೋದೆ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರಗೋ, ಮೂರು ಮಂದಿನ ಹೊರಗ ಹಾಕ್ಯಾರ, ಗಂಡ ಹಾಡರ್ ಹೊರಗ ಹಾಕ್ಯಾರಗೋದೆ.
ಏ ಹೊರಗಾಗ್ಯರಗೋದೆ, ಗೋದೆ, ಗೋದೆ. ಹಾಗೆ ಆಗ ಹಾಗೆ ಆಗ ಹಾಗೆ. ಎಲ್ಲಿಗೆ ಬರ್ತಾವ ಗಾಡಿ?
ಹಾ, ಎಲ್ಲ ಬಿದ್ದ ಬಿಟ್ಟೈತ್ರಿ ಗಾಡಿ.
ಹೌದೌದು.
ಬ್ಯಾರೆ ಲೈನ್ ಹಿಡ್ದಾರ್ರಿ.
ಹೌದಾ?
ಏನಂತ ಹೇಳಿ?
ಹೇಳತ್ತ.
ಸಖಿ ಒಳಗೆ ಒಂದು ಮಾತಂದ್ರ ಅವ್ರು ಎದ್ರಪ್ಲಿ.
ಏನಂದರ್ವ?